ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಜ್ಞಾನೋಕ್ತಿಗಳು 31ನೇ ಅಧ್ಯಾಯ 25, 26ನೇ ವಾಕ್ಯ. ಬಲವನ್ನು ತೇಜಸ್ಸನ್ನು ಹೊದ್ದುಕೊಂಡಿರುವಳು, ಭವಿಷ್ಯತ್ತಿನ ಭಯವಿಲ್ಲದೆ ನಗುತ್ತಿರುವಳು, ಬಾಯಿ ತೆರೆದು ಜ್ಞಾನವನ್ನು ತೋರ್ಪಡಿಸುವಳು, ಆಕೆಯ ನಾಲಿಗೆಯು ಬುದ್ಧಿಯನ್ನು ಪ್ರೀತಿಪೂರ್ವಕವಾಗಿ ಹೇಳುವುದು. ನೋಡಿ, ಇಲ್ಲಿ ಒಂದು ಜ್ಞಾನವಂತೆಯಾದ ಒಂದು ಹೆಣ್ಣು ಮಗಳು, ಗುಣವತಿಯಾದ ಒಂದು ಸತಿ ಯಾವ ರೀತಿಯಾಗಿ ಅವಳು ವಿಶೇಷವಾದವಳು, ಅವಳು ಯಾವ ರೀತಿಯಾಗಿ ಅವಳ ಜೀವನ ಅಮೂಲ್ಯವಾದದ್ದು, ಅವಳ ಇಡೀ ನಡವಳಿಕೆ, ಅವಳ ಎಲ್ಲ ವಿಷಯಗಳು ಕೂಡ ವ್ಯತ್ಯಾಸವಾಗಿಯೂ ವಿಶೇಷವಾಗಿಯೂ ಅಮೂಲ್ಯವಾಗಿಯೂ ಇರುತ್ತದೆ ಎಂಬುದಾಗಿ ದೇವರು ಮೆಚ್ಚುವಂತಹ ಒಂದು ಹೆಣ್ಣು ಮಗಳ ಜೀವನ ಯಾವ ರೀತಿಯಾಗಿ, ಅಥವಾ ಇನ್ನು ಹೇಳಬೇಕಾದರೆ ದೇವರನ್ನ ಮೆಚ್ಚಿಸುವಂತಹ ಒಂದು ಜೀವನ, ಹೆಣ್ಣು ಮಕ್ಕಳ ಜೀವನ ಯಾವ ರೀತಿ ಇರುತ್ತದೆ. ಇಲ್ಲಿ ಇಡೀ ಈ ಒಂದು ಅಧ್ಯಾಯದಲ್ಲಿ ನಾವು ನೋಡುವಾಗ ಒಂದು ಗುಣವತಿಯಾದ ಸತಿಯನ್ನು ಕುರಿತು, ಅ ವರ್ಚುವಸ್ ವುಮನ್ ಅಥವಾ ಅ ವೈಸ್ ವುಮನ್, ಅವಳ ಗುಣಗಳು, ಲಕ್ಷಣಗಳು ಹೇಗಿರುತ್ತದೆ, ಅವಳ ಜೀವನ ಹೇಗಿರುತ್ತದೆ, ಒಂದು ದಿನದಲ್ಲಿಯೂ ಒಂದು ಜೀವಮಾನದಲ್ಲಿಯೂ ಅವಳು ಯಾವ ರೀತಿಯಾಗಿ ನಡೆದುಕೊಳ್ಳುತ್ತಾಳೆ ಎಂಬುದಾಗಿ ಹಲವಾರು ವಿಷಯಗಳನ್ನು ನಾನು ಓದುತ್ತಾ ಇರುವಾಗ ಅನೇಕ ವಿಷಯಗಳು ಇದೆ. ಅಂದರೆ ಎಲ್ಲದರಲ್ಲಿಯೂ ಅವಳು ಸಮರ್ಥಳಾಗಿದ್ದಾಳೆ, ಎಲ್ಲದರಲ್ಲಿಯೂ ಅವಳು ತಲಾಂತು ವರಗಳನ್ನು ಹೊಂದಿಕೊಂಡವಳಾಗಿದ್ದಾಳೆ. ಉದಾಹರಣೆಯಾಗಿ ಈ ಎರಡು ವಾಕ್ಯದಲ್ಲಿ ನೋಡಿದ್ದೇವೆ, ಬಲವನ್ನು ತೇಜಸ್ಸನ್ನು ಹೊದ್ದುಕೊಂಡಿರುವಳು. ಅವಳ ಬಲ, ಸ್ಟ್ರೆಂತ್ ಆ್ಯಂಡ್ ಡಿಗ್ನಿಟಿ, ಅವಳ ಸ್ಟ್ರೆಂತು, ಅವಳ ಡಿಗ್ನಿಟಿಯನ್ನು ಅವಳು ಹಾಕಿಕೊಂಡು ಹೊದ್ದುಕೊಂಡಿರುವಳು. ಭವಿಷ್ಯತ್ತನ್ನು ಕುರಿತು ಭಯವಿಲ್ಲದೆ ನಗುತ್ತಿರುವಳು ಎಂಬುದಾಗಿ. ಇವತ್ತು ಹೆಣ್ಣು ಮಕ್ಕಳಾದ ನಮ್ಮ ಜೀವನದಲ್ಲಿ ಭವಿಷ್ಯವನ್ನು ಕುರಿತು ಯೋಚಿಸುವಾಗ, ನಾಳೆಯನ್ನು ಕುರಿತು ಯೋಚಿಸುವಾಗ ನಮಗೆ ತುಂಬ ಭಯ, ನಮಗೆ ಚಿಂತೆ ಬರುತ್ತದೆ. ನಾವು ಗುಣಗುಟ್ಟಲು ಶುರು ಮಾಡುತ್ತೇವೆ, ನಾವು ಅನೇಕ ಕಾರ್ಯಗಳನ್ನು ಮಾತನಾಡಲು ಶುರು ಮಾಡುತ್ತೇವೆ, ಆದರೆ ಗಲಿಬಿಲಿಯಾಗುತ್ತೇವೆ. ಮಾರ್ತಳು ಅದೇ ರೀತಿಯಾಗಿ ಅನೇಕ ವಿಷಯಗಳನ್ನು ಕುರಿತು ಅವಳು ಗಲಿಬಿಲಿಯಾಗುತ್ತಾ ಇದ್ದಳು. ಅವಳು ಅನೇಕ ಕಾರ್ಯಗಳನ್ನು ದೂರುತ್ತಾ ಇದ್ದಳು ಸ್ವಾಮಿಯ ಬಳಿಯಲ್ಲಿ. ಆದರೆ ದೇವರು ನೋಡಿ, ಇಲ್ಲಿ ಈ ಒಂದು ಹೆಂಗಸನ್ನ ನೋಡ್ರಿ, ಆ ಭವಿಷ್ಯತ್ತನ್ನು ಕುರಿತು ಭಯವಿಲ್ಲದೆ ನಗುತ್ತಾ ಇದ್ದಳು. ಇದು ಸಾಧ್ಯನಾ? ನಮಗೂ ನಿಮಗೂ ಇದು ಸಾಧ್ಯನಾ ಎಂಬುದಾಗಿ ನೋಡುವಾಗ ಹೌದು. ಯಾಕಂದರೆ ಅವಳ ಬಲ, ಅವಳ ಡಿಗ್ನಿಟಿ, ಅವಳ ತೇಜಸ್ಸು, ಅವಳ ಜ್ಞಾನ, ಅವಳ ಎಲ್ಲವೂ ದೇವರೇ ಆಗಿದ್ದರು. ಹಾಲೆಲೂಯ. ದೇವರಿಗೆ ಭಯಪಡುವ ಒಂದು ಹೆಂಗಸಿಗೆ ದೇವರೇ ಅವಳಿಗೆ ಬಲ ಕೊಡುವ ದೇವರಾಗಿದ್ದಾರೆ. ದೇವರೇ ಅವಳಿಗೆ ಘನವಾಗಿ ಗೌರವವಾಗಿರುತ್ತಾರೆ. ದೇವರು ಅವಳಿಗೆ ಜ್ಞಾನದಿಂದ ತುಂಬಿಸುತ್ತಾರೆ. ಅವಳು ಭವಿಷ್ಯವನ್ನು ಕುರಿತು ಎಲ್ಲವನ್ನ ದುಡಿಯುವವಳಾಗಿರುತ್ತಾಳೆ ಹೊರತು ಚಿಂತೆ ಮಾಡುವವಳಾಗಿರುವುದಿಲ್ಲ, ಭಯಪಡುವವಳಾಗಿರುವುದಿಲ್ಲ. ಹಲ್ಲೆಲೂಯ. ದೇವರು ನಡೆಸುವ ಮಾರ್ಗದಲ್ಲಿ, ದೇವರು ಹೇಳುವ ಮಾರ್ಗದಲ್ಲಿ, ದೇವರು ಹೇಳುವ ಗುಣಲಕ್ಷಣಗಳು, ಹಲ್ಲೆಲೂಯ, ಗುಣವತಿಯಾಗಿ ಜ್ಞಾನವಂತೆಯಾಗಿ ನಾವು ಇರುವುದಾದರೆ, ಹಲ್ಲೆಲೂಯ, ದೇವರು ನಮ್ಮ ಜೀವನವನ್ನು ತನ್ನ ಕೈಯಲ್ಲಿ ಇಟ್ಟುಕೊಳ್ಳುವುದಾದರೆ, ದೇವರೇ ನಮ್ಮನ್ನು ನಡೆಸುವವರಾಗಿದ್ದರೆ ಭವಿಷ್ಯವನ್ನು ಕುರಿತು ಭಯ ನಮಗೆ ಇರುವುದಿಲ್ಲ, ನಮಗೆ ಬೇಕಾಗಿಲ್ಲ. ಯಾಕಂದರೆ ದೇವರು ನಮ್ಮನ್ನು ನಡೆಸುತ್ತಾರೆ. ಹಲ್ಲೆಲೂಯ. ಬಲಪಡಿಸುತ್ತಾರೆ, ಜ್ಞಾನ ಕೊಡುತ್ತಾರೆ. ಅಲ್ಲಿ ಅವಳು ಬಾಯಿ ತೆರೆದರೆ ಜ್ಞಾನ. ಇವತ್ತು ನಾವು ಯಾವ ವಿಷಯಕ್ಕೆ ಬಾಯಿ ತೆರಿಬೇಕು? ಜ್ಞಾನದ ಮಾತುಗಳನ್ನು ಹೇಳುವುದಕ್ಕೆ, ಆಲೋಚನೆ ಹೇಳುವುದಕ್ಕೆ ಮಾತ್ರ ನಮ್ಮ ಬಾಯನ್ನು ತೆರೆಯುವವರಾಗಿರಬೇಕೇ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ಹಲ್ಲೆಲೂಯ. ಮುಂದೆ ವಾಕ್ಯವನ್ನು ಓದಿ ನೋಡುವಾಗ ಅವಳು ಯಾವ ರೀತಿಯಾಗಿರುತ್ತಾಳೆ, ನಾವು ಇಡೀ ಅಧ್ಯಾಯ ಓದಿ ನೋಡ್ಬೋದು. ನಾವು ಇವತ್ತು ನೋಡುವ ಕಾರ್ಯ, ಹಲ್ಲೆಲೂಯ, ಅವಳು ಬಲವನ್ನು ಹೊದ್ದುಕೊಳ್ಳುತ್ತಾಳೆ, ತೇಜಸ್ಸನ್ನು ಹೊದ್ದುಕೊಳ್ಳುತ್ತಾಳೆ. God is her dignity. ಇವತ್ತು ನಮ್ಮ ಡಿಗ್ನಿಟಿ ನಮ್ಮ ಡಿಗ್ರಿಯಲ್ಲೋ, ನಮ್ಮ ವಿದ್ಯಾಭ್ಯಾಸ, ನಮ್ಮ ಮನೆತನ, ನಮ್ಮ ಕೆಲಸ, ನಮ್ಮ ಸಂಬಳ ಅದರಲ್ಲಿ ಇಲ್ಲ. ಹಲ್ಲೆಲೂಯ. ದೇವರೇ ನಮಗೆ ಎಲ್ಲವೂ ಆಗಿರುವಾಗ ನಾವು ಯಾವುದನ್ನು ಕುರಿತು ಭಯಪಡುವ ಅವಶ್ಯಕತೆ ಇಲ್ಲ. ಭವಿಷ್ಯವನ್ನು ಕುರಿತು ನಗು ನಗುತ್ತಾ ನಮ್ಮ ಜೀವನ ಡೈಲಿ ನಗು ನಗುತ್ತಾ ಇರಬೇಕೆಂಬುದಾಗಿ ದೇವರು ಆಲೋಚನೆ ಕೊಡುತ್ತಾ ಇದ್ದಾರೆ. ಡೈಲಿ ಗಲಿಬಿಲಿಯಿಂದ ಅಲ್ಲ. ಯೇಸು ಹತ್ರ ಪ್ರಾರ್ಥನೆ ಮಾಡುತ್ತೇವೆ, ನಾವು ಡೈಲಿ ಪ್ರಾರ್ಥನೆ ಮಾಡುತ್ತೇವೆ, ಡೈಲಿ ಬೈಬಲ್ ಓದುತ್ತೇವೆ. ಆದರೆ ನಗು ನಗುತ್ತಾ ಜೀವನ ಮಾಡುವುದಕ್ಕೆ ನಮಗೆ ಆಗುತ್ತಾ ಇದೆಯಾ? ಯೋಚನೆ ಮಾಡಿ. ದೇವರೇ, ನಿನ್ನ ಬಲ ನನಗೆ ಕೊಡಪ್ಪ, ನಿನ್ನ ಕೃಪೆ ನನಗೆ ಕೊಡು, ನಿನ್ನ ಜ್ಞಾನ ನನಗೆ ಕೊಡು, ನಿನ್ನ ಸಹನೆ ಕೊಡು, ನಿನ್ನ ಮನಸ್ಸು ನನಗೆ ಕೊಡು ಸ್ವಾಮಿ. ಭವಿಷ್ಯವನ್ನು ಕುರಿತು ಭಯವಿಲ್ಲದೆ ನಗುತ್ತಾ ನಾನು ಪ್ರತಿದಿನ ನಗುತ್ತಾ ನನ್ನ ಕುಟುಂಬವನ್ನು ನಾನು ನೋಡ್ಕೋಬೇಕು, ನನ್ನ ಗಂಡ ನನ್ನ ಹೆಂಡತಿಯನ್ನು ನನ್ನ ಮಕ್ಕಳನ್ನು ನಾನು ನೋಡ್ಕೋಬೇಕು, ನನ್ನ ಮೊಮ್ಮಕ್ಕಳನ್ನು ನಾನು ನೋಡಬೇಕು, ನನ್ನ ಕೆಲಸಗಳನ್ನು ನಾನು ಮಾಡಬೇಕು, ನನ್ನ ಜವಾಬ್ದಾರಿಗಳನ್ನು, ದೇವರು ಕೊಟ್ಟಿರುವ ಜವಾಬ್ದಾರಿ ಮೊದಲು ಕುಟುಂಬ, ಎರಡನೆಯದಾಗಿ ಸೇವೆ, ನಾನು ನಗು ನಗುತ್ತಾ ಮಾಡುವುದಕ್ಕೆ, ಅಯ್ಯ ಸಂತೋಷದಿಂದ ಮಾಡುವುದಕ್ಕೆ, ಯಾವ ಗಲಿಬಿಲಿ, ಯಾವ ಗೊಂದಲ, ಯಾವ ಕಂಪ್ಲೇಂಟ್ ಇಲ್ಲದೆ ಮಾಡುವುದಕ್ಕೆ ನನಗೆ ಕೃಪೆ ಕೊಡು ಸ್ವಾಮಿ, ಬಲ ಕೊಡು ಸ್ವಾಮಿ. ನಿನ್ನ ಬಲವನ್ನು ನಾನು ತಕ್ಕೊಂಡು ಹೊದ್ದುಕೊಂಡು, yes Lord, to hallelujah, to be clothed with your strength. ಅವಳ she clothes herself. Hallelujah. ಅಂತಹ ಕೃಪೆ ನಮಗೆ ಕೊಡು ಸ್ವಾಮಿ, ಒಬ್ಬೊಬ್ಬರಿಗೂ ಕೊಡು. ಯಾರೆಲ್ಲ ಬಲವಿಲ್ಲದೆ, ಯಾರೆಲ್ಲ ಕಷ್ಟದಲ್ಲಿದ್ದಾರೋಪ್ಪ, ಭವಿಷ್ಯವನ್ನು ಕುರಿತು ಚಿಂತೆ ಮಾಡುತ್ತಾ ಇದ್ದಾರೋ, ಅಳುತ್ತಾ ಇದ್ದಾರೋ, ಅವರಲ್ಲಿ ಇವತ್ತೊಂದು ಸಂತೋಷ, ಒಂದು ನಗು ಬರಲಿ, ಭಯ ಹೋಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ಸ್ನೇಹಿತರೇ, ಪ್ರಿಯ ಸಹೋದರಿಯರೇ, ಇಡೀ ಅಧ್ಯಾಯವನ್ನು ಓದಿ ಧ್ಯಾನ ಮಾಡ್ರಿ. ದೇವರು ನಮಗೆ ಎಲ್ಲ ಬೇಕಾದ ಎಲ್ಲ ಆಲೋಚನೆಗಳನ್ನು ಈ ಒಂದು ಅಧ್ಯಾಯದಲ್ಲಿ ದೇವರು ಕೊಟ್ಟಿದ್ದಾರೆ. ಯಾವ ರೀತಿಯಾಗಿ ಒಂದು ಗುಣವತಿಯಾದ ಸತಿ ಆಗಬೇಕಾದರೆ, ಜ್ಞಾನವಂತೆಯಾಗಿರಬೇಕಾದರೆ, ಕುಟುಂಬವನ್ನು ಕಟ್ಟಬೇಕಾದರೆ ದೇವರು ನಮಗೆ ಬಲವಾಗಿದ್ದಾರೆ. ಹಾಲೆಲೂಯಾ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.